ಮುತ್ಯಾರ ಜರ ನಂದೊಂದ್ ಜರ ಪಂಚಾಂಗರ ನೋಡ್ರಿ ಮುತ್ಯಾರ. ಅಂತದೇನೋ ದೊಡ್ಡ ತ್ರಾಸ ಬಂದೈತಿ ಭಕ್ತ ನಿನಗ. ಒಟ್ಟ ಮಂದ್ಯಾಗ ಕೂತ್ರ ಕುಂದ್ರಲಾರ್ದಂಗ ಆಲಕತೈತ್ರಿ. ಮನಿಗ್ ಹೋದ್ರಂತ್ರು ಎದ್ದ್ ಬಂದ್ ಒದ್ದಂಗ ಆಕೈತ್ರಿ. ಒಟ್ಟ ಮನಸ್ಸಿಗೆ ಸಮಾಧಾನ ಅನ್ನೋದೇ ಇಲ್ಲಾರ್ದಂಗ ಆಗ್ಬಿಟ್ಟೈತ್ರಿ ಮುತ್ಯಾರ. ಸಾಕಾಗ್ಬಿಟ್ಟೈತ್ರಿ ಜರ ನೋಡಿದ್ರ ನೋಡ್ರಿ. ನಿನ್ನ ತ್ರಾಸ ನನಗ್ ಗೊತ್ತಾಗ್ತಿತ್ತು ಅಂದ್ರ ನಾ ಯಾಕೆ ಇಲ್ಲಿ ಗದ್ಗೆ ಹಾಕೊಂಡ್ ಕುಂದಿರ್ತಿದ್ನೋ ಹಾಕ್ ತೊಳಗಂಡ ನನ್ನ ಸಂಸಾರ ಬಿಟ್ಟು. ನನ್ನ ಮನಸ್ಸಿನಾಗಿನ ತ್ರಾಸ ನಿಮ್ಗ್ ಒಟ್ಟ ತಿಳಿವಲ್ದೇನ್ರಿ ಮುತ್ಯಾರ? ಇಟ್ಟತಕ ತ್ರಾಸ ಐತಿ ತ್ರಾಸ ಐತಿ ಅಂತ ಹೊಯ್ಕೊಂಡೆಲ್ಲ, ಹಂಗ ನಿನ್ ಮನಸ್ಸಿನಾಗಿನ ತ್ರಾಸ್ನು ಹೊಯ್ಕೊಂಡ್ರೆ ಗೊತ್ತಾಗೋದು ಮಗನ ಇಲ್ಲಿ. ಅಂದ್ರ ಇದು ನಾವ್ ಬಾಯ್ ಬಿಚ್ಚ ಹೇಳಿಂದೆ ನಿಮಗ್ ತಿಳಿದನ್ರಿ ಮುತ್ಯಾರ ಇದು? ಹೇಲೇ ಇಲ್ಲಿ ಬಾಲೆ, ಇಲ್ಲಿ ಬಾ ಇಲ್ಲಿ. ನೀ ಹೇತ್ ಕುಂಡಿ ನೀನೇ ತಕೋತಿದೆ, ನೇನ್ ಬ್ಯಾರೆದವ್ರು ಬಂದ್ ತೊಳಿತಾರ ಮಗನ ದಿನ ನಿನಗ? ಏ ಹಂಗ್ಯಾಂಗ್ರಿ ಮುತ್ಯಾರ, ಕೊಳವಿ ಕಾಸ್ಕರಿಗೆ ಎಲ್ಲಿ ಬೇಕಲ್ಲಿ ಬರಿ ಕೊಡ್ತಾರ್ರಿ ಯಪ್ಪ. ಯಪ್ಪೋ, ಏ ಯಪ್ಪೋ. ನೀ ಹಿಂಗೆ ನಾಯಿಗತ್ಲೆ ಒದರ್ಕೋತ ಕೂತಿ ಅಂದ್ರ ನೀನ್ ಅತಲ ಪತಲ ಪಾತ ಪತಲನೇ ಮಾಡಿ ಬಿಡ್ತೀನಿ ಮಗನ. ಏ ಹಂಗೇನ್ ಮಾಡ್ಬ್ಯಾಡ್ರಿ ಮುತ್ಯಾರ, ಮುತ್ಯಾರ ಮುತ್ಯಾರ ಹೇಳ್ತೀನ್ರಿ ಹೇಳ್ತೀನ್ರಿ, ಹಂಗೇನ್ ಮಾಡ್ಬ್ಯಾಡ್ರಿ ಮುತ್ಯಾರ, ಹೇಳ್ತೀನ್ರಿ ಹೇಳ್ತೀನ್ರಿ. ಮತ್ತ ಪಟ್ಟನ್ ಹೇಳ್ಬಿಡು ಮಗನ. ಮುತ್ಯಾರ ನನಗ್ ಹೊಟ್ಟೆ ಮಕ್ಳೇ ಆಗವಲ್ದಾಗ್ಯಾವ ನೋಡ್ರಿ ಮುತ್ಯಾರ. ಇದು ಲಗ್ನ ಎಷ್ಟ್ ವರ್ಷ ಐತಪ್ಪ ನಿಂದು? ಮುತ್ಯಾರ ನನಗಿನ ಲಗ್ನನೇ ಆಗಿಲ್ರಿ ಮುತ್ಯಾರ. ಎದ್ ಹೋಕ್ಕೇನತ್ತೀವ ನೀನ ಕಾಳ ಬೀಜನ ಹಾಡ ಮಗನ. ಏಪ ಮುತ್ಯಾರ ಹೋತಿನ್ರಿ ಹೋತಿನ್ರಿ, ಹೊಂಟೇರಿ ನಾ ಹೊಂಟೇರಿ. ನೋಡ್ ಮಗನ ಚಿಂದಿ ಕಟ್ಟಿಗೆ ಅದ, ಚಿಂದಿ ಕಟ್ಟಿಗೆ ಗೂಟ ಮಾಡಿಟ್ಟಿನ ಮಗನ. ತೂ ಇವನ ಅವನ ಅಡ. ನಾವ್ ಸಂಸಾರ ವಜ್ಜಾಗಿ ನಾವ್ ಬಂದ್ ಕೂತೀವಿ, ಇವ್ರದೊಂದು ತಿಂಡಿನೇ ಒಳಗ.
ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡಿ ಪ್ರೋತ್ಸಾಹ ನೀಡಿ.